ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಸೀರಿಯಲ್ ಇತ್ತೀಚೆಗೆ ಶ್ರೀಲಂಕಾದಲ್ಲಿ ಚಿತ್ರೀಕರಣವನ್ನು ಮುಗಿಸಿಕೊಂಡು ಬಂದಿದ್ದು, ಇತ್ತೀಚಿನ ಎಪಿಸೋಡ್ಗಳನ್ನು ನೋಡುವುದಾದರೆ ಈ ಸೀರಿಯಲ್ನಲ್ಲಿ ಜಾನ್ವಿ ಪಾತ್ರ ಜಯಂತ್ನ ಕಿರುಕುಳ ತಾಳಲಾರದೆ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಎಪಿಸೋಡ್ಗಳನ್ನು ನೋಡಬಹುದಾಗಿದೆ. ಈಗ ಇದರ ಬೆನ್ನಲ್ಲೇ ಲಕ್ಷ್ಮೀ ನಿವಾಸ ಸೀರಿಯಲ್ನ ಅದೇ ಜಾನ್ವಿ ಪಾತ್ರಧಾರಿ Chandhana Ananthakrishna ಅವರು ಈ ಸೀರಿಯಲನ್ನು ಬಿಡುತ್ತಿದ್ದಾರೆ ಎನ್ನುವ ಸುದ್ದಿಗಳು ಸಾಕಷ್ಟು ಕಡೆ ಕೇಳಿಬರುತ್ತಿದ್ದು, ಅಷ್ಟಕ್ಕೂ ವೀಕ್ಷಕರೇ, ನಿಜವಾಗಲೂ ನಟಿ Chandhana Ananthakrishna ಅವರು ಈ ಸೀರಿಯಲನ್ನು ಬಿಡುತ್ತಿದ್ದಾರಾ, ಈ ಸೀರಿಯಲ್ನಲ್ಲಿ ಏನಾಗಿದೆ ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಸೀರಿಯಲ್ನ ನಟಿ Chandhana Ananthakrishna ಅವರು ಇತ್ತೀಚೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ಮದುವೆಯಾದ ನಂತರವೂ ಈ ಸೀರಿಯಲ್ನಲ್ಲಿ ಜಾಹ್ನವಿ ಪಾತ್ರವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಆದರೆ ನಟಿ Chandhana Ananthakrishna ಅವರು ಲಕ್ಷ್ಮೀ ನಿವಾಸ ಸೀರಿಯಲನ್ನು ಬಿಡುತ್ತಿದ್ದಾರೆ, ಆ ಕಾರಣದಿಂದಲೇ ಜಾನ್ವಿ ಪಾತ್ರವನ್ನು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಟೋರಿಯನ್ನು ಮಾಡಲಾಗಿದೆ ಎಂದು ಸುದ್ದಿ ಬರುತ್ತಿದೆ. ಹಾಗಾದರೆ ಇದು ನಿಜವಾಗಲೂ ನಿಜನಾ ಅಂತ ನೋಡುವುದಾದರೆ, ಲಕ್ಷ್ಮೀ ನಿವಾಸ ಸೀರಿಯಲ್ನ ನಟಿ ಜಾನ್ವಿ ಅವರು ಟೆಂಪರವರಿಯಾಗಿ 2-3 ವಾರಗಳಷ್ಟೇ ಮಾತ್ರ ಸೀರಿಯಲ್ನಿಂದ ಹೊರಬಂದಿದ್ದು, ಯಾವುದೇ ಕಾರಣಕ್ಕೂ ಈ ಸೀರಿಯಲನ್ನು ಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ವೀಕ್ಷಕರೇ, ಯಾರೆಲ್ಲ ನಟಿ Chandhana Ananthakrishna ಅವರು ಜಾಹ್ನವಿ ಪಾತ್ರವನ್ನು ಮುಂದುವರಿಸಬೇಕು ಅಂತೀರಾ? ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.